ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia second test day 2 complete ಆಗಿ ಮುಕ್ತಾಯ ಆಯಿತು. ಈ ಬಳಿಕ ನಮ್ಮ team india ಕೂಡ ಇಲ್ಲಿ ದೊಡ್ಡ ಆಘಾತವನ್ನೇ ಅನುಭವಿಸಿದೆ. ಮೊದಲಿಗೆ ಆಸೀಸ್ ಬ್ಯಾಟಿಂಗ್ ಮಾಡಿ 337ಕ್ಕೆ ಆಲ್ಔಟ್ ಆಯಿತು. ಇನ್ನು ಆಸೀಸ್ ಪರ ಮಾರ್ನಸ್ ಲಬುಶೇನ್ 126 ಬಾಲ್ಗೆ 64 ರನ್ ಹೊಡೆದರೆ, ಟ್ರಾವಿಸ್ ಹೆಡ್ 141 ಬಾಲ್ಗೆ 140 ಹೊಡೆದರು. ಬಟ್ team india ವಿರುದ್ಧ ಮತ್ತೆ ಇವರು ಅಬ್ಬರಿಸಿದಂತ ಹೇಳ್ಬೋದು. ಬಟ್ ಟ್ರಾವಿಸ್ ಹೆಡ್ ಮತ್ತು ಸಿರಾಜ್ ಮಧ್ಯೆ ಇಲ್ಲಿ ಒಂದು ಹ್ಯೂಜ್ ಫೈಟ್ ಕೂಡ ನಡೀತು. ಟ್ರಾವಿಸ್ ಹೆಡ್ ಸಿರಾಜ್ ಬಾಲಿಂಗ್ನಲ್ಲಿ ಒಂದು ಸಿಕ್ಸ್ ಕೂಡ ಬಾರಿಸಿದರು. ಇದಾದ ಬಳಿಕ ನೆಕ್ಸ್ಟ್ ಬಾಲಿಂಗ್ನಲ್ಲಿ ಸಿರಾಜ್ ಟ್ರಾವಿಸ್ ಹೆಡ್ ಅವರನ್ನು ಬೋಲ್ಡ್ ಮಾಡುವ ಮುಖಾಂತರ ಮತ್ತೆ ಇದೀಗ ಸ್ಲೆಡ್ಜಿಂಗ್ ಮಾಡಿದ್ರಂತಲೇ ಹೇಳ್ಬೋದು. ಇದು ಸದ್ಯಕ್ಕೆ ಎಲ್ಲ ಕಡೆ ವೈರಲ್ ಆಗ್ತಿದೆ. ಅಂದರೆ ನಮ್ಮ team india ಈಗ 128ಕ್ಕೆ 5 ವಿಕೆಟ್ ಕಳೆದುಕೊಂಡಿದೆ. ಇನ್ನು ಡೇ 2 ಇಲ್ಲಿ ಕೂಡ ಮುಕ್ತಾಯ ಆಯಿತು. India trail by 29 runs ಅಂತಲೇ ಹೇಳ್ಬೋದು. team india ಪರ ಡೇ 3ಗೆ ರಿಷಬ್ ಪಂತ್ 25 ಬಾಲಿಗೆ 28 ರನ್ ಹೊಡೆದು ಬ್ಯಾಟಿಂಗ್ ಕೈದುಕೊಂಡ್ರೆ, ನಿತೀಶ್ ಕುಮಾರ್ ರೆಡ್ಡಿ ಕೂಡ 14 ಬಾಲಿಗೆ 15 ರನ್ ಗಳಿಸಿ ಬ್ಯಾಟಿಂಗ್ ಕೈದುಕೊಂಡಿದ್ದಾರೆ. ಬಟ್ ನಮ್ಮ team india ಇಲ್ಲಿ ಕಮ್ ಬ್ಯಾಕ್ ಮಾಡ್ಬೇಕಂದ್ರೆ ಇನ್ನು ಲೀಡ್ ಕೂಡ ನಾವು ಕೊಡಬೇಕು. 29 ರನ್ಸ್ ಗಳಿಸಿ ನಮ್ಮ team india ಮಿನಿಮಮ್ ಇಲ್ಲಾಂದರೂ 250 ತನಕ ಲೀಡ್ ಕೊಟ್ಟರೆ ಇಲ್ಲಿ ಗೆಲ್ಬೋದು. ಬಟ್ ಏನಾಗುತ್ತೆ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.